ಇವತ್ತು ಎಂಥ ವಿಶೇಷ ಅಂತಂದರೆ, ಇವತ್ತು ಒಂದು ಕಡೆ ಶ್ರೀಮಾತೆಯವರ ನೂರ ಎಪ್ಪತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಒಂದು, ಮನೆ ಮನೆಗೆ ಶಾರದಾ ಮಾತೆ ಅಂತ ಪ್ರಚಾರ ಪ್ರಚಾರ ಆಂದೋಲನ ಕಾರ್ಯಕ್ರಮನೂ ಇನ್ನೊಂದು ಎರಡನೇದು. ಆಮೇಲೆ ವಿಶೇಷವಾಗಿ ಇನ್ನೇ ನಾಳೆ ಹೊಸ ವರ್ಷ ಬರ್ತಾ ಇದೆ, ಅದು ಮೂರನೇದು. ಇನ್ನೇ ನಾಳೆ ಶ್ರೀರಾಮಕೃಷ್ಣರು ಭಕ್ತರ ಕಲ್ಪತರುವಾಗಿ ಶ್ರೀರಾಮಕೃಷ್ಣರು ಭಕ್ತರು ಬೇಡಿದ ಎಲ್ಲ ವರಗಳನ್ನು, ಆಸೆಗಳನ್ನು ಈಡೇರಿಸಿದಂಥ ವಿಶೇಷ ದಿನ ನಾಳೆ ಬರ್ತಾ ಇದೆ. ಹೀಗೆ ಹಲವಾರು ಚಟುವಟಿಕೆಗಳು ನಡೆಯುತ್ತಿರುವಂತಹ ಒಂದು ಸುಸಂದರ್ಭದಲ್ಲಿ ಐದನೇದಾಗಿ ಯಶೋದಮ್ಮ ಅವ್ರದ್ದು ಬರ್ತಡೇನು, ಇವತ್ತು ಅವ್ರು ಹುಟ್ಟಿದಬ್ಬನೂ ಹೌದು. ವಿಶೇಷವಾಗಿ ಹಾ ಹ್ಮ್ ಒಬ್ಬ ಆದರ್ಶ ಸದ್ಗೃಹಿಣಿಯಾಗಿ, ಎಲ್ಲ ಸದ್ಗೃಹಿಣಿಯಾಗಿ ವಿಶೇಷವಾಗಿ ಎಲ್ಲ ಹೆಣ್ಮಕ್ಳಿಗೆ, ವಿಶೇಷವಾಗಿ ಎಲ್ಲ ಮಕ್ಕಳಿಗೆ, ಎಲ್ಲ ದೊಡ್ಡವರಿಗೂ, ಎಲ್ಲರೂ ಪ್ರತಿಯೊಬ್ಬರಿಗೂ ಒಂದು ಮಾದರಿಯಾಗಿ ನಿಲ್ತಾರೆ. ಅವರ ಆ ವ್ಯಕ್ತಿತ್ವ, ಅವರ ಎಲ್ಲ ಸಾಧನೆಗಳು, ಎಲ್ಲ ಸೇವಾ ಮನೋಭಾವ, ತ್ಯಾಗದ ಮನೋಭಾವ ಇನ್ನೂ ಹೆಚ್ಚಿಸಲಿ ಅಂತ ನಾನು ದಿವ್ಯತ್ರೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇನ್ನೂ ಹೆಚ್ಚು ಹೆಚ್ಚು ಶ್ರೀಮಾತೆಯವರು, ರಾಮಕೃಷ್ಣರು ಮತ್ತು ಸ್ವಾಮೀಜಿಯವರು ಅವರಿಂದ ಸೇವೆಯನ್ನು ಪಡ್ಕೊಳ್ಳಿ ಅಂತ ಆಶಿಸ್ತೇನೆ. ತನ್ಮೂಲಕ ಮನೆ ಮನೆಗೆ ದಿವ್ಯತ್ರಯರನ್ನ, ಅವರ ಜೀವನ ಮತ್ತು ಸಂದೇಶಗಳನ್ನು ತಲುಪಿಸ್ಬೇಕು ಅನ್ನುವಂಥ ಒಂದು ವಿಶೇಷ ಅವರ ಆಸೆ ಆದಷ್ಟು ಬೇಗ ಬೇಗ ಈಡೇರ್ತಾ ಹೋಗ್ಲಿ ಅಂತ ಹೇಳ್ತಾ, ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮನೆ ಮನೆಗೆ ಶಾರದಾ ಮಾತೆ ಎಂಬ ವಿಶೇಷ ಪ್ರಚಾರಾಂದೋಲನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಆತ್ಮೀಯ ಸದ್ಭಕ್ತರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ಶ್ರೀಮತಿ ಗಿರಿಜಮ್ಮ ಅವರ ಮನೆಯಲ್ಲಿ ಶ್ರೀಮಾತೆ ಶಾರದಾದೇವಿಯವರ ನೂರ ಎಪ್ಪತ್ತೆರಡನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಯಂತ್ಯೋತ್ಸವ.